ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಡ್ತನ ವಾಚ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ನೋಡಿ ನಾನು ಈರುಳ್ಳಿನ ಬಳಸ್ತಾ ಇದ್ದೀನಿ ಮತ್ತು ಹಣ್ಣಾಗಿರುವಂಥ ಮೆಣಸಿಕಾಯಿನ ತಗೊಂಡಿದ್ದೀನಿ. ಈ ಮೆಣಸಿಕಾಯಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ಮೆಣಸಿಕಾಯಿನ ಹುರ್ಕೊತೀನಿ ಸ್ನೇಹಿತರೆ. ನೋಡಿ, ಇವಾಗ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಪೀಸನ್ನು ಕಟ್ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ ಚಟ್ನಿ ಇದು, ಸೂಪರ್ ಇರುತ್ತೆ. ಇದ್ರ ಜೊತೆ ಮೊಸರು ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ಫುಲ್ ಚಿಕ್ಕ ಪೀಸನ್ನು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಫುಲ್ ಇಷ್ಟೆಲ್ಲ ಈರುಳ್ಳಿ ಕಟ್ ಮಾಡ್ಕೊತೀನಿ. ಇವಾಗ ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ, ಈರುಳ್ಳಿ ಎಲ್ಲ ಹುರ್ಕೋಬೇಕು. ಹೇಗೆ ಹುರ್ಕೋಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಸ್ನೇಹಿತರೆ, ನಾನು ಪಾತ್ರೆ ಬಿಸಿ ಮಾಡೋಕೆ ಇಕ್ಕಿದ್ದೀನಿ. ನಾನು ಫುಲ್ಲು ಇಷ್ಟು ಮೆಣಸಿಕಾಯಿ ತಗೊಂಡಿದ್ದೆ. ಇಷ್ಟು ಮೆಣಸಿಕಾಯಿನ ಇವಾಗ ಹುರ್ಕೊತೀನಿ. ಚೆನ್ನಾಗಿ ಹುರ್ಕೋಬೇಕು. ಈ ಥರ ಹುರ್ಕೊತೀನಿ ನೋಡಿ. ಇವಾಗ ನೋಡಿ, ಕಲೆ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಆವಾಗ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಚಟ್ನಿ ಇದು. ಇದು ಉತ್ತರ ಕರ್ನಾಟಕ ಸೈಡ್ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಚಟ್ನಿನ. ಅದಕ್ಕೆ ನಾನು ಇವತ್ತು ಚಟ್ನಿ ಮಾಡ್ತಾಯಿದ್ದೆ, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಹೊಗೆ ಜಾಸ್ತಿ ಬರುತ್ತೆ ಮೆಣಸಿನ್ಕಾಯಿ ಹುರಿತಾ ಇದ್ರೆ, ಘಾಟ ಜಾಸ್ತಿ. ಆ್ಯಕ್ಚುಲಿ ಖಾರ ಇರಬೇಕು ಮೆಣಸಿನ್ಕಾಯಿನ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಖಾರ ಇದ್ದರೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ, ಒಂಚೂರು ಚೂರು ಎಣ್ಣೆನ ಹಾಕೋಬೇಕು. ಒಂಚೂರು ಎಣ್ಣೆ ಹಾಕ್ಬಿಟ್ಟು ನೋಡಿ, ಈ ಥರ ಫುಲ್ ಫ್ರೈ ಮಾಡ್ಕೋಬೇಕು. ನೋಡಿ ಹೇಗೆ ಕಾಣಿಸ್ತಾ ಇದೆ. ಲೈಟಾಗಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಥರ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಆವಾಗ ಜಾಸ್ತಿ ನೋಡಿ ಹುರ್ಕೊಂಡ್ರೆ ಚಟ್ನಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಹುರ್ಕೊತೀನಿ. ಇದು ಪ್ಲೇಟಲ್ಲಿ ತೆಗಿತೀನಿ ಇವಾಗ. ಇವಾಗ ನೋಡಿ, ಮೆಣಸಿನ್ಕಾಯಿ ತೆಗ್ದೆ. ಇವಾಗ ಈರುಳ್ಳಿನ ಹಾಕ್ಕೊತೀನಿ.
ಈರುಳ್ಳಿ ಅಷ್ಟೇ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರುವವರೆಗೂ ಹುರ್ಕೋಬೇಕು ಈರುಳ್ಳಿನೂ. ಈರುಳ್ಳಿ ಹುರ್ಕೊಂಡ್ರೆ ಚಟ್ನಿನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಈರುಳ್ಳಿನೂ ಹುರ್ಕೊತಾ ಇದ್ದೀನಿ ನೋಡಿ. ಬ್ರೌನ್ ಕಲರ್ ಆಗುವವರೆಗೂ ಚೆನ್ನಾಗಿ ಈ ಥರ ಹುರ್ಕೋಬೇಕು. ನೋಡಿ, ಈರುಳ್ಳಿ ಬ್ರೌನ್ ಕಲರ್ ಫ್ರೈ ಆಗ್ತಾ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಅದರಲ್ಲಿ ನಾನು ಒಂದು ಬೆಳ್ಳುಳ್ಳಿನ ಸುಲ್ಕೊಂಡಿದ್ದೆ ನೋಡಿ, ಬೆಳ್ಳುಳ್ಳಿನೂ ಹುರ್ಕೊತೀನಿ. ಈರುಳ್ಳಿ ಜೊತೆ ಬೆಳ್ಳುಳ್ಳಿನೂ ಹುರ್ಕೊತೀನಿ. ಹುರಿದ್ಬಿಟ್ಟು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಬೆಳ್ಳುಳ್ಳಿನೂ ಹುರ್ಕೊತಾ ಇದ್ದೀನಿ ನೋಡಿ. ಇವಾಗ ನೋಡಿ ಆಗಿದೆ ಈ ಥರ ಬ್ರೌನ್ ಕಲರು. ಬನ್ನಿ ಇವಾಗ ಇದಕ್ಕೆ ನಾನು ಮಿಕ್ಸಿ ಜಾರಲ್ಲಿ ಹಾಕಲ್ಲ ಸ್ನೇಹಿತರೆ, ಇದಕ್ಕೆ ನಾನು ಕುಟ್ಟು ಬಿಟ್ಟು ಚಟ್ನಿನ ಮಾಡ್ತೀನಿ. ಮಿಕ್ಸಿಲಿ ರುಬ್ಬಿದರೆ ಟೇಸ್ಟು ಇರಲ್ಲ, ಹಾಗಾಗ್ಬಿಟ್ಟು ನಾನು ಯಾವಾಗಲೂ ಕುಟ್ಬಿಟ್ಟೆ ಚಟ್ನಿ ಮಾಡೋದು. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದು ಕುಟ್ಟು ಕಲ್ಲಿದೆ, ಇದರಲ್ಲಿ ನಾನು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎರಡು ಹುರ್ಕೊಂಡಿದ್ನಲ್ಲ ನೋಡಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡನ್ನೂ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡಿ, ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನು ಇಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಲ್ವ ಸ್ವಲ್ಪ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ನೋಡಿ ಕಟ್ ಮಾಡಿಬಿಟ್ಟು ಕೊತ್ತಂಬರಿನ ತಗೊಂಡಿದ್ದೆ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ನಂದು ಇದು ಕಟ್ಟಾಗಿದೆ ಸ್ನೇಹಿತರೆ. ನನ್ನ ಮಗ ಬೆಲ್ಲು ಹೊಡೆಯೋಕ್ಕೆ ಹೋಗ್ಬಿಟ್ಟು ಇದು ಮುರಿದೋಗಿದೆ, ಇದು ಅರ್ಧ ಇದೆ. ಇದರಿಂದ ಚಟ್ನಿ ಕುಟ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಈ ಥರ ಕುಟ್ಕೋಬೇಕು, ನೈಸಾಗಿ ಕುಟ್ಕೋಬೇಕು. ನಾನು ಕುಟ್ಬಿಟ್ಟು ತೋರಿಸ್ತೀನಿ ಇವಾಗ ನೋಡಿ ಸ್ನೇಹಿತರೆ, ಚಟ್ನಿ ರೆಡಿಯಾಗಿದೆ ನೋಡಿ. ಇದರಿಂದ ಕುಟ್ಬಿಟ್ಟು ನಾನು ನುಣ್ಣಗೆ ಮಾಡಿದ್ದೀನಿ. ಇದು ಸ್ವಲ್ಪ ಕುಟ್ಟಾಗಿ ಇದಾಗುತ್ತೆ, ಯಾಕೆಂದರೆ ಇದು ಮುರಿದಾಕ್ಬಿಟ್ಟವನೇ ನನ್ನ ಮಗ ನೋಡಿ, ಇಷ್ಟು ಅರ್ಧ ಐತೆ. ಇದರಿಂದ ಕುಟ್ಬಿಟ್ಟು ಮಾಡೋದು ನಾನು. ಇವಾಗ ನೋಡಿ ಚಟ್ನಿನ ತೋರಿಸ್ತೀನಿ. ಅದು ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಚಟ್ನಿ ಸೂಪರ್ ಟೇಸ್ಟು. ಇದಕ್ಕೆ ಜೋಳದ ರೊಟ್ಟಿ ಮಾಡ್ತೀನಿ, ಮತ್ತು ಮೊಸರನ್ನ ತರಿಸ್ತೀನಿ ನಾನು. ಸಜ್ಜೆ ರೊಟ್ಟಿ ಮಾಡಿದರೂ ಚೆನ್ನಾಗಿರುತ್ತೆ. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಅದ್ರ ಜೊತೆ ಕಾಂಬಿನೇಷನ್ ಸೂಪರ್ ಇದು.
ನೋಡಿ, ಚಟ್ನಿ ರೆಡಿಯಾಗಿದೆ. ಉತ್ತರ ಕರ್ನಾಟಕದ ಸ್ಟೈಲ್ ಚಟ್ನಿ. ಹಣ್ಣಾಗಿರುವಂಥ ಮೆಣಸಿಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ, ಉಪ್ಪು ಹಾಕಿ, ಅಷ್ಟೇ ಸಾಮಗ್ರಿ ಹಾಕಿ ಚಟ್ನಿನ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿದೆ, ತುಂಬ ರುಚಿಯಾಗಿದೆ. ನೀವು ಒಂದು ಸತಿ ಈ ಥರನ ಚಟ್ನಿ ಟ್ರೈ ಮಾಡಿ ನೋಡಿ. ನೋಡಿ, ಸೂಪರಾಗಿರುತ್ತೆ. ಯಾರಿಗಾದರೂ ವಿಡಿಯೋ ಇಷ್ಟ ಆಗಿದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.